ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಳಗೆ ಒಂದು ವಿಶೇಷವಾದ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಪ್ರತಿ ಮನೆಯೊಳಗೂ ಈ ರೆಸಿಪಿನ ಮಾಡತ್ತಾರು. ಅದ್ರೊಳಗೆ ಹಳ್ಳಿ ಕಡೆ ಭಾಳ ಅಂದ್ರೆ ಭಾಳ ವಿಶೇಷವಾಗಿ ಭಾಳ ರುಚಿಕಟ್ಟಾಗಿ ಮಾಡುವಂಥ ಈ ರೆಸಿಪಿ ನಮ್ಮ ಆರೋಗ್ಯಕ್ಕೂ ಭಾಳ ಒಳ್ಳೇದೈತಿ. ಸಿಂಪಲ್ಲಾಗಿ ಒಳ್ಳೆ ರೆಸಿಪಿನ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊತ್ತೋದ ಮರಿಬೇಡ್ರಿ. ಇದಕ್ಕೆ ನಾವು ಹುರಿದ ಶೇಂಗಾ ಕಾಳು ಪುಡಿ ತೊಗೊಂಡಿವಿ, ಟೊಮೆಟೊ ತೊಗೊಂಡಿವಿ, ಒಂದು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಟಿದ್ದೀವಿ, ಕೊತ್ತಂಬರಿ ತೊಗೊಂಡಿದ್ದೀವಿ, ಕರಿಬೇವು, ಆಮೇಲೆ ಕೊಬ್ಬರಿ ತುರಿ ಮತ್ತು ಹೀರಿಕಾಯಿನೂ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ. ಅಲ್ಲಿ ನಿಮಗೆ ತೋರ್ಸಾಕತ್ತಿದ್ದೀನಿ. ಆದ್ರೆ ಹೀರಿಕಾಯಿ ಕಟ್ ಮಾಡಿದ್ದು ಭಾಳ ಅದಾವ. ಈಗ ವಾಟಿ ಒಳಗೆ ಹೀರಿಕಾಯಿ ನೋಡ್ರಿ, ಹಿಂಗೆ ಮ್ಯಾಲಿಂದ ಅದ್ರದ್ದು ಸಿಪ್ಪೆ ಎಲ್ಲ ತುರಿದು ತೆಗೆದ ಅದನ್ನು ಅಧಿಕ ಚಿಹ್ನೆ ಒಳಗೆ ಕಟ್ ಮಾಡಿ ಇಟ್ಕೊಂಡೇವ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದೆರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಗರಂ ಆದ ಕೂಡಲೇ ಅದಕ್ಕೆ ಒಗ್ಗರಣೆ ಹಾಕೋದೈತ್ರಿ. ಈಗ ಬಂತು ನೋಡ್ರಿ ಸಾಸ್ವಿ. ಸಾಸ್ವಿ ಚಟಪಟ ಅಂದ ಕೂಡಲೇ ಜೀರಿಗೆ, ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ನಮ್ಮ ಆರೋಗ್ಯಕ್ಕೆ, ನಮ್ಮ ಕೂದಲಿಗೆ ಭಾಳ ಒಳ್ಳೇದ್ರಿ. ಇದರಿಂದ ಕೂದಲ ಬೆಳ್ಳಗಾಗೋದಿಲ್ಲ ಮತ್ತು ಕೂದಲು ಉದುರಂಗಿಲ್ಲ. ಅದ್ರ ಸಲುವಾಗಿ ಕರಿಬೇವು ಜಾಸ್ತಿ ಉಪಯೋಗಿಸ್ರಿ. ಈಗ ನಾವು ಉಳ್ಳಾಗಡ್ಡಿ ಹಾಕಿ ಅದನ್ನು ಚಲೋದಂಗೆ ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸ್ಕೊಳ್ಳೋದೈತ್ರಿ. ಹಿಂಗೆ ಉಳ್ಳಾಗಡ್ಡಿ ಬೇಯಿಸಿರಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗೋ ತನಕನೂ ಬೇಯಿಸ್ಬೇಕ್ರಿ, ಅಂದ್ರೆ ರುಚಿ ಚಲೋ ಕೊಡ್ತೈತಿ ಅದು. ಈಗ ಟೊಮೆಟೊ ಬಂತು ನೋಡ್ರಿ. ಒಂದು ಟೊಮೆಟೊ ಸಣ್ಣಂಗೆ ಕಟ್ ಮಾಡಿದ್ದ ಇದಕ್ಕೆ ನಾವು ಹಾಕಾಕತ್ತಿದ್ದೀವಿ. ಟೊಮೆಟೊ ಹಾಕಿದ ಕೂಡಲೇ ಅದು ನೀರು ಬಿಡ್ತೈತೆ ರೀ. ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಖಾರ ಖಾರ. ಇದಕ್ಕೆ ನಾವು ಇನ್ನೂ ಸ್ವಲ್ಪ ಮಸಾಲೆ ಸೇರ್ಸಾವ್ರದೀವಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ದೀವಿ. ನಿಮ್ಮ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೆ ಪೇಸ್ಟ್ ಹಾಕ್ರಿ, ಇಲ್ಲಂದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಜಜ್ಜಿ ಅದನ್ನು ಹಾಕ್ರಿ. ಅಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ ಮತ್ತು ಪರಿಮಳ ಭಾಳ ಚಲೋ ಕೊಡ್ತೈತಿ. ಈಗ ಬಣ್ಣಕ್ಕೆ ನಾವು ಅರಿಶಿನ ಹಾಕೀವ್ರಿ. ಅರಿಶಿನ ಹಾಕಿದ ಕೂಡಲೇ ಬಣ್ಣ ಹೆಂಗೆ ಚೇಂಜ್ ಆಯ್ತು ನೋಡ್ರಿ, ಅದು ಕಲರ್ ಚೇಂಜ್ ಆಯ್ತು ಮತ್ತು ಕಲರ ಭಾಳ ಚಂದ ಬರ್ತೈತಿ. ಅರಿಶಿನ ನೀವು ನೋಡಿ ಹಾಕ್ರಿ. ಈಗ ನಾವು ಹೀರಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅಷ್ಟು ಎಲ್ಲ ಹೀರಿಕಾಯಿ ಇದಕ್ಕೆ ಹಾಕಕತ್ತಿದ್ದೀವಿ. ಹಿಂಗೆ ಹಾಕಿ ಒಗ್ಗರಣೆ ಒಳಗೆ ಒಂದೆರಡು ನಿಮಿಷ ಅದನ್ನು ಬಾಡಿಸ್ಕೊಂಡು ಬಿಡೋದ್ರಿ. ಹಿಂಗೆ ಬಾಡಿಸ್ಕೊಂಡು ಬಿಡ್ತಂದ್ರೆ ಹೀರಿಕಾಯಿ ಮೆತ್ತಗಾಗ್ತೈತ್ರಿ ಅದು. ನಾವು ಒಗ್ಗರಣೆ ಒಳಗನ ಮಿಕ್ಸ್ ಮಾಡಾಕತ್ತಿದ್ದೀವಿ. ಈಗ ನಾವು ಮಾಡಕತ್ತಿದ್ದ ನಿಮಗೆ ಗೊತ್ತಾಗಿರ್ಬೋದು, ಎಣ್ಣೆಗಾಯಿ ಹೀರಿಕಾಯಿ ಮಾಡಕತ್ತಿದ್ದೇವ್ರಿ ನಾವು.
ennegayi ಹೀರಿಕಾಯಿ ಒಳಗನ ಒಂದು ಎರಡು ಮೂರು ಥರ ಮಾಡ್ತಾರೆ, ಅದ್ರೊಳಗೆ ಇದು ಒಂದು ಥರ. ಹಿಂಗೆ ennegayi ಮಾಡ್ರೆ ರೊಟ್ಟಿ ಜೋಡಿ, ಚಪಾತಿ ಜೋಡಿ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಇದಕ್ಕೆ ನಾವು ಬ್ಯಾಡಗಿ ಮೆಣಸಿನ್ಕಾಯ್ದು ಖಾರ ಪುಡಿ ಹಾಕಕತ್ತಿದ್ದೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಶೇಂಗಾ ಪುಡಿ, ಮ್ಯಾಲ ಕೊತ್ತಂಬರಿ, ಇಷ್ಟೆಲ್ಲ ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತೀವಿ ನೋಡ್ರಿ. ಹಿಂಗೆ ಹಾಕಿ ಇದಕ್ಕೆ ಧನಿಯಾ ಪುಡಿ, ಧನಿಯಾ ಪುಡಿ ಆದ ಕೂಡಲೇ ಗರಂ ಮಸಾಲ, ಇಷ್ಟೆಲ್ಲ ಹಾಕಿ ಈಗ ನಾವು ಮತ್ತೆ ಮಿಕ್ಸ್ ಮಾಡಕತ್ತಿದ್ದೀವಿ ನೋಡ್ರಿ. ನೀವು ಇದನ್ನು ಅನ್ನದ ಜೊತೆ ತಿನ್ನೋರಿದ್ರಂದ್ರೆ ಸ್ವಲ್ಪ ತೆಳ್ಳಗೆ ಮಾಡಿರಿ, ಇಲ್ಲ ನಮಗೆ ಗ್ರೇವಿ ಟೈಪ್ ಬೇಕಪ್ಪ ಅಂತಂದ್ರೆ ಸ್ವಲ್ಪ ನೀರು ಕಡಿಮೆ ಹಾಕ್ರಿ. ಈಗ ಮತ್ತೆ ಅದಕ್ಕೆ ಕೊತ್ತಂಬರಿ ಹಾಕಕತ್ತಿದ್ದೀವಿ ನೋಡ್ರಿ. ಹಿಂಗೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇತ್ತಂದ್ರೆ ಭಾಳ ಚಲೋ ಬರ್ತೈತ್ರಿ ಅದ. ಈಗ ನಾವು ಅದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಕತ್ತಿದ್ದೀವಿ ರೀ. ನಿಮ್ಗೆ ಹೇಳಿದ್ನಲ್ಲ, ನಿಮಗೆ ಅನ್ನದ ಜೊತೆನೂ ತಿನ್ನೋರಿದ್ರಂದ್ರೆ ಹಿಂಗೆ ರಸ ರಸ ಮಾಡಿರಿ, ಅಂದ್ರೆ ತೆಳ್ಳಗೆ ಚಲೋ ಆಕತಿ. ಅನ್ನದ ಜೊತೆನೂ ಬರ್ತೈತಿ, ರೊಟ್ಟಿ ಚಪಾತಿ ಜೊತೆನೂ ಬರ್ತೈತಿ. ಈಗ ಲಿಡ್ ಮುಚ್ಚಿ ಒಂದು 5 ನಿಮಿಷ ಆ ಹೀರಿಕಾಯಿ ಎಲ್ಲ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ನೋಡ್ರಿ, ಎಣ್ಣೆ ಎಲ್ಲ ಬಿಟ್ಕೊಂಡೈತದ, ಕರೆಕ್ಟಾಗಿ ಬಂದೈತ್ರಿ ಅದು. ಈಗ ಹೀರಿಕಾಯಿ ಹಿಂಗೆ ತೆಗೆದ ಒಂದು ಸ್ವಲ್ಪ ಚಿವುಟಿ ನೋಡ್ರಿ, ಕುದ್ದೈತೋ ಇಲ್ಲೋ ಅಂತೇಳಿ. ಕುದ್ದಿಲ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಲಿಡ್ ಮುಚ್ಚಿ ಬಿಟ್ಟು ಬಿಡ್ರಿ. ಹಿಂಗೆ ಕರೆಕ್ಟಾಗಿ ಅವ ಕುದಿಬೇಕ್ರವ. ಹಿಂಗೆ ಚಿವುಟಿದ ಕೂಡಲೇ ಕಟ್ ಆಗ್ಬೇಕದು. ಆ ಟೈಪ ನೀವು ನೋಡ್ಕೊಂಬಿಡ್ರಿ. ಇದೊಂದು ಟಿಪ್ಸ ನೋಡ್ರಿ. ನಮ್ದು ಹೀರಿಕಾಯಿ ಪಲ್ಯ ಎಷ್ಟು ಕಲರ್ಫುಲ್ ಬಂತು ನೋಡ್ರಿ. ಈಗ ಚಲೋ ಬಂದೈತದ, ಇನ್ನೂ ಕುದಿಯಾಕತ್ತೈತಿ. ಹಿಂಗೆ ನೀವು ಮಾಡ್ರಂದ್ರೆ ಮನೆಯೊಳಗೆ 2 ರೊಟ್ಟಿ ತಿನ್ನೋರ 8 ರೊಟ್ಟಿ ತಿಂತಾರೆ, ಇಲ್ಲ 2 ಚಪಾತಿ ತಿನ್ನೋರ 8 ಚಪಾತಿ ತಿಂತಾರೆ ಅಂತೇಳಿ ಹೇಳ್ಬೋದು. ಅಂದ್ರೆ ಅಷ್ಟು ಚಲೋ ಆಗ್ತೈತಿ ರೀ ಇದು. ಹಿಂಗೆ ಪಲ್ಯ ಮಾಡಿಕೊಟ್ರೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಅದಕ್ಕೆ ಕೊಬ್ಬರಿ ತುರಿ ಹಾಕಾಕತ್ತೀವಿ ನೋಡ್ರಿ. ಕೊಬ್ಬರಿ ತುರಿ, ಶೇಂಗಾ ಪುಡಿ ಮತ್ತು ಎರಡು ಮಿಕ್ಸ್ ಮಾಡಿ ಹಾಕಾಕತ್ತಿದೇವ್ರಿ. ಹಿಂಗೆ ಹಾಕಿರಂದ್ರೆ ಗ್ರೇವಿ ಗಟ್ಟಿಯಾಗಿ ಬಿಡ್ತೈತ್ರಿ ಅದು. ಮ್ಯಾಲ ಮತ್ತಷ್ಟು ಕೊತ್ತಂಬರಿ ಹಾಕಿಬಿಟ್ಟು ನೋಡ್ರಿ. ಈಗ ನಮ್ಮದು ಪಲ್ಯ ರೆಡಿ ಆಗೈತಿ. ಈಗ ನೀವು ನೋಡ್ತಿರ್ಬೋದು ನೋಡ್ರಿ, ಗಟ್ಟಿ ಬಂತದ. ಮೊದಲು ನೀರು ಹಾಕಿದಾಗ ಹೆಂಗಿತ್ತು, ಈಗ ಹೆಂಗೆ ಬಂತು ನೋಡ್ರಿ. ನಾವು ಮೊದಲ ಹಾಕಿಬಿಟ್ಟು ಅಂದ್ರೆ ಅದು ತಳ ಹಿಡ್ಕೊಂಡ್ಬಿಡ್ತೈತೆ ರೀ, ಸೀದ್ ಹೋಗ್ತೈತೆ ಅಂತಾರೆ ನಮ್ಮ ಕಡೆ, ಹೊತ್ತೈತೆ ಅಂತಾರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ. ನೋಡ್ರಿ, ರಸ ಎಷ್ಟು ಗಟ್ಟಿ ಬಂದೈತೆ ನೋಡ್ರಿ. ಪಲ್ಯ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವೀಗ ಸರ್ವ್ ಮಾಡ್ತೀವಿ. ಇದನ್ನು ರೊಟ್ಟಿ ಚಪಾತಿ ಜೋಡಿ ಟೇಸ್ಟ್ ನೋಡೋರ್ದವ್ರು ನಾವು. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ennegayi hirekai ಪಲ್ಯ ಮಾಡೋದ ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ದ, ಗಂಟೆ ಹೊಡ್ಯಾನಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ.
ಈ ennegayi ಹೀರಿಕಾಯಿ ನೀವು ಇವತ್ತು ವಿಡಿಯೋ ನೋಡಿದ ಕೂಡಲೇ ಮಾಡ್ತೀರಿ ಅಂತೇಳಿ ನಾ ತಿಳಿದೀನಿ. ಹಿಂಗೆ ತಪ್ಪನಿಲ್ದ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಾನಿಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.